ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗ ಒಂದರಲ್ಲಿ ಭಾಗ ಒಂದರಲ್ಲಿ ನೋಡ್ತಾ ಇರಲಿ ಕನ್ನಡದಲ್ಲಿ ನಾವೇನೆಲ್ಲ ತಿಳ್ಕೊಂಡ್ವಿ ಪ್ರೀವಿಯಸ್ ಕ್ಲಾಸ್ನೊಳಗೆ ಅಂತಂದ್ರೆ ಇಲ್ಲಿ ನೋಡಿ, ಗದ್ಯ ಭಾಗದಲ್ಲಿ ಮಗದ ಸಾಹೇಬ ನೀರು ಕೊಡದ ನಾಡಿನಲ್ಲಿ ಬಗ್ಗೆ ನಾವು ತಿಳ್ಕೊಂಡ್ವಿ. ಅದಾದ ನಂತರ ಪದ್ಯ ಭಾಗದಲ್ಲಿ ಕನ್ನಡಿಗರ ತಾಯಿ ಮತ್ತು ಭಾರತೀಯತೆ ಬಗ್ಗೆ ಅಭ್ಯಾಸ ಬಗ್ಗೆ ತಿಳ್ಕೊಂಡ್ವಿ. ಈ ಒಂದು ವಿಡಿಯೋಗಳು ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡಬಹುದು. ಹಾಗೆ ಈ ಒಂದು ತರಗತಿಯಲ್ಲಿ ಏನ್ ತಿಳ್ಕೊಳ್ತಾ ಇದ್ದೀವಿ ಅಂದ್ರೆ ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ ಅವರ ಬಗ್ಗೆ ನಾವು ತಿಳ್ಕೊಳ್ತಾ ಇದೀವಿ, ರೈಟ್. ಈ ಒಂದು ಪಾಠದಲ್ಲಿರ್ತಕ್ಕಂಥ ಅಭ್ಯಾಸ ಒಂದೊಂದಾಗಿ ತಿಳಿತೋಣ. ಹಾಗೆ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಹಾಗೇನೆ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳ ವಿಡಿಯೋಗಳು ತೆಗೆದಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ನೋಡಬಹುದು. ಇಲ್ಲಿ ನೋಡಿ, ಮೊದಲನೇದು ಏನ್ ಕೊಟ್ಟಿದ್ದಾರೆ ಅಂದ್ರೆ ಅಭ್ಯಾಸ ಕೊಟ್ಟಿದ್ದಾರೆ. ಆ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ನೋಟ್ಸ್ ಬರೀಬೇಕು ಅಂತಕ್ಕಂಥ ನಿಮಗೆ ತಿಳಿಸ್ತಾ ಹೋಗ್ತೇನೆ ಬನ್ನಿ ಮಕ್ಕಳೇ. ಇಲ್ಲಿ ನೋಡಿ, ಈ ನೋಟ್ಸ್ ಬರೆಯುವಾಗ ಏನ್ ಮಾಡ್ತೀರಾ, ಮೊದಲು ಇಲ್ಲಿ ಹೆಡ್ಡಿಂಗ್ ನಲ್ಲಿ ಏನ್ ಮಾಡ್ತೀರಾ, ಗದ್ಯ ಭಾಗ ಎರಡು ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಅದಾನಂತರ ಪಾಠದ ಹೆಸರಿದೆ ಅಲ್ಲ, ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ ಅಂತಕ್ಕಂಥ ಚಿಕ್ಕನ ಅಕ್ಷರಲ್ಲಿ ಬರ್ರಿ, ಓಕೆನಾ. ಅದಾದ ನಂತರ ಏನ್ ಮಾಡ್ತೀರಾ, ಈ ಒಂದು ಪಾಠ ಇವತ್ತು ಬರ್ತೀರಾ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಅದಾನಂತರ ಮೊದಲು ನೀವು ಪ್ರಶ್ನೋತ್ತರ ಬರಿಬೇಡಿ, ಮೊದಲು ಕವಿ ಪರಿಚಯ ಅಂತಕ್ಕಂಥದ್ದು ತಿಳಿಬೇಕು, ಅಥವಾ ಕವಿಕಾರರ ಪರಿಚಯ ಅಂತಾನು ಇಲ್ಲಿ ಹೇಳ್ಬೋದು, ಓಕೆನಾ. ಅದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ. ಈ ಒಂದು ಕವಿ, ಈ ಪಾಠ ಬರೆದಿರ್ತಕ್ಕಂಥದ್ದು ಯಾರು ಅಂದ್ರೆ ಕವಿ doctor N S Lakshminarayana Bhatta ಅಂತಕ್ಕಂಥವ್ರು ಕಾಣ್ತಾ ಇದೆಯಾ, ಅವರೇನೆ. ಓಕೆ, ಅದಾದ ನಂತರ ಅವರ ಜನನ ಯಾವಾಗ ಆಯ್ತು, ಇಪ್ಪತ್ತೊಂಬತ್ತು ಹತ್ತು ಹತ್ತೊಂಬತ್ತು ನೂರ ಮೂವತ್ತಾರಲ್ಲಿ ಆಯ್ತು ಅಂತಕ್ಕಂಥದ್ದು ನೋಡ್ಬೋದು. ಜನ್ಮಸ್ಥಳ ಶಿವಮೊಗ್ಗ ಅಂತಕ್ಕಂಥದ್ದು. ಅವರ ತಂದೆ ತಾಯಿ ಹೆಸರು ತಂದೆ ಶಿವರಾಮ ಭಟ್ಟ, ತಾಯಿ ಮೂಕಾಂಬಿಕೆ ಅಂತಕ್ಕಂಥವ್ರು. ಓಕೆ, ಆ ನಂತರ ವೃತ್ತಿ, ಇವ್ರೇನ್ ಕೆಲಸ ಮಾಡ್ತಾ ಇದ್ರು ನೋಡಿದ್ರೆ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ, ಆರ್ಟ್ಸ್ ಫ್ಯಾಕಲ್ಟಿಯ ಡೀನ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ಅವ್ರು ಏನಾಗಿದ್ರು ಅಂದ್ರೆ ಶ್ರೇಷ್ಠ ಸಾಹಿತಿಯಾಗಿದ್ರು, ಪ್ರೌಢ ವಿಮರ್ಶಕ ಆಗಿದ್ರು, ಜನಪ್ರಿಯ ಜನಪ್ರಿಯ ಭಾವಗೀತಾಕಾರ ಆಗಿದ್ರು, ಸಮರ್ಥ ಅನುವಾದಕ ಆಗಿದ್ರು, ವಿದ್ವಾಂಸ ಆಗಿದ್ರು ಮತ್ತು ವಾಗ್ಮಿ ಆಗಿದ್ರು ಇವರು ಅಂತಕ್ಕಂಥದ್ದು ನೋಡ್ಬೋದು. ಆ ನಂತರ ಕವನ ಸಂಕಲನ ನೋಡಿದರೆ ವೃತ್ತ, ಚಿತ್ರಕೂಟ, ಸುಳಿ ಅಂತಕ್ಕಂಥದ್ದು ನೋಡ್ಬೋದು. ಧ್ವನಿ ಸುರುಳಿ ಯಾವ್ಯಾವ ನೋಡಿದರೆ ಇಲ್ಲಿ ನೋಡಿ, ದೀಪಿಕಾ ಅಂತಕ್ಕಂಥದ್ದು, ಭಾವಸಂಗಮ ಅಂತಕ್ಕಂಥದ್ದು, ಬಂದೇ ಬರುತ್ತಾವ ಕಾಲ, ಇತರೆ ಇವರು ಧ್ವನಿ ಸುರುಳಿ ನೋಡ್ಬೋದು. ಆ ನಂತರ ಮಕ್ಕಳ ಧ್ವನಿ ಸುರುಳಿ ನೋಡಿದರೆ ನಂದನ, ಕಿನ್ನರಿ, ನವಿಲುಗರಿ, ಕಿಶೋರಿ ಇತರೆ ನೋಡ್ಬೋದು. ಆ ನಂತರ ಇವರಿಗೆ ಅನೇಕ ಗೌರವ ಮತ್ತು ಪ್ರಶಸ್ತಿಗಳು ಸಂದಿರ್ತಕ್ಕಂಥದ್ದು ಯಾವ್ಯಾವ ಇಲ್ಲಿ ನೋಡಿದರೆ, ಪ್ರಥಮವಾಗಿ ಅಮೆರಿಕ ವಿಶ್ವ ಕನ್ನಡ ಸಮ್ಮೇಳನದ ಕವಿಗೋಷ್ಠಿ ಅಧ್ಯಕ್ಷರಾಗಿದ್ದರು. ಪ್ರಥಮ ಅಮೆರಿಕ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದ ಏನಾಯ್ತು ಅಂದ್ರೆ ಕವಿಗೋಷ್ಠಿ ಅಧ್ಯಕ್ಷರಾಗಿದ್ರಂತೆ. ಆ ನಂತರ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಶಿವರಾಮ ಕಾರಂತರ ಪ್ರಶಸ್ತಿ ಬಂದಿರತಕ್ಕಂಥದ್ದು, ರಾಜ್ಯೋತ್ಸವ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಮಾಸ್ತಿ ಪ್ರಶಸ್ತಿ, ಆಳ್ವಾಸ ನುಡಿಸಿರಿ ಪ್ರಶಸ್ತಿ ಇತರೆ ಅನೇಕ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು. ಆ ನಂತರ ಆಯ್ಕೆ, ಈ ಒಂದು ಪಾಠವನ್ನು ಎದರಿಂದ ಆಯ್ಕೆ ಮಾಡಲಾಗಿದೆ ನೋಡಿದರೆ doctor N S Lakshminarayana Bhatta ಅವರ ರತ್ನ ಸಂಪುಟ ರತ್ನ ಸಂಪುಟ ಕೃತಿಯಿಂದ ಪ್ರಸ್ತುತ ಗದ್ಯವನ್ನು ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು, ಗದ್ಯ ಭಾಗವನ್ನು ಆಯ್ಕೆ ಮಾಡಲಾಗಿದೆ ಅಂತ ತಿಳಿತದೆ. ಆ ನಂತರ ಇದಾಂತರ ಅಭ್ಯಾಸಗಳು ನೋಡ್ತಾ ಹೋಗೋಣ, ಪ್ರಶ್ನೋತ್ತರಗಳು ನೋಡ್ತಾ ಹೋಗೋಣ.
ಇಲ್ಲಿ ನೋಡಿ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ರೆ, ಮೊದಲನೇ ನೋಡಿ, ಡಿ ವಿ ಜಿ ಅವರ ಹುಟ್ಟೂರು ಯಾವುದು ಅಂತ ಕೇಳಿದ್ರೆ, ಡಿ ವಿ ಜಿ ಅವರ ಹುಟ್ಟೂರು, ಡಿ ವಿ ಜಿ ಅವರು ಇವರೇನೆ. ಓಕೆನಾ? ಇಲ್ಲಿ ಕಾಣ್ತಾ ಇದೆ ಅದೇ ಚಿತ್ರ. ಉತ್ತರ ನೋಡಿ, ಡಿ ವಿ ಜಿ ಅವರ ಹುಟ್ಟೂರು ಕೋಲಾರ ಜಿಲ್ಲೆಯ ಮುಳಬಾಗಿಲು ಅಂತಕ್ಕಂಥದ್ದು. ಓಕೆ, ಆ ನಂತರ ಎರಡನೇ ನೋಡಿ, ಡಿ ವಿ ಜಿ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಕೇಳಿದ್ರೆ, ಉತ್ತರ ಡಿ ವಿ ಜಿ ಅವರ ಮನಸ್ಸಿನ ಮೇಲೆ, ಇದೇ ಪ್ರಶ್ನೆ ಹೆಂಗಿರುತ್ತೆ ಹಂಗೆ ಬರೀಬೇಕಾಗತ್ತೆ, ಮೇಲೆ ಪ್ರಭಾವ ಬೀರಿದವರು ಇಬ್ಬರು ಪ್ರಭಾವ ಬೀರಿದರಂತೆ. ಯಾರ್ಯಾರು ಅಂದ್ರೆ, ಮೊದಲನೇದಾಗಿ ತಾಯಿಯ ತಾಯಿ, ತಮ್ಮ ತಾಯಿಯ ತಾಯಿ ಅಜ್ಜಿ ಆಗ್ತಾರಲ್ಲ, ಅಜ್ಜಿ ಸಾಕಮ್ಮ ಅವರು. ಆಂಧ್ರ ಅವರ ಸೋದರ ಮಾವ, ಮಾವ ಯಾರಂದ್ರೆ ತಿಮ್ಮಪ್ಪ ಅಂತಕ್ಕಂಥವ್ರು ಪ್ರಭಾವ ಬೀರಿದ್ರು ಅಂತಕ್ಕಂಥ ನೋಡ್ಬೋದು. ಮುಂದೆ ನೋಡ್ತೋಣ. ಮೂರನೇ ನೋಡಿ, ಡಿ ವಿ ಜಿ ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳಿಸಿದವರು ಯಾರು ಅಂತ ಕೇಳಿದರೆ, ಉತ್ತರ ಡಿ ವಿ ಜಿ ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳಿಸಿದವರು ಬಂಡಿ ಹೊಡೆಯುವ ವ್ಯಕ್ತಿ ರಸೂಲ್ ಖಾನ್ ಅಂತಕ್ಕಂಥವ್ರು. ಯಾರು? ರಸೂಲ್ ಖಾನ್ ಅವ್ರು ಕಳಿಸಿದ್ರು. ಓಕೆನಾ? ನಾಲ್ಕನೇ ನೋಡಿ, ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ಅಲಂಕರಿಸಿದ್ದ ಹುದ್ದೆ ಯಾವುದು? ಯಾವ ಹುದ್ದೆಯಲ್ಲಿದ್ರು ವಿಶ್ವೇಶ್ವರಯ್ಯನವರು ಅಂದ್ರೆ ಉತ್ತರ, ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ದಿವಾನ ಹುದ್ದೆಯಲ್ಲಿ ಅಲಂಕರಿಸಿದ್ರು. ಯಾವ ಹುದ್ದೆ? ದಿವಾನ ಹುದ್ದೆ ಅಂತಕ್ಕಂಥ ಚೆನ್ನಾಗಿ ನೆನ್ಪಿಟ್ರಿ ಮಕ್ಕಳೇ. ಆ ನಂತರ ಇಲ್ಲ ಐದನೇ ನೋಡಿ, ಐದನೇದೇನು ಕೊಟ್ಟಿದ್ರು ನೋಡಿ, ಡಿ ವಿ ಜಿ ಅವರು ಸ್ಥಾಪಿಸಿದ ಸಂಸ್ಥೆ ಯಾವುದು? ಯಾವ ಸಂಸ್ಥೆ ಸ್ಥಾಪನೆ ಮಾಡಿದ್ರು ಅಂದ್ರೆ ಗೋಖಲೆ ಸಾರ್ವಜನಿಕ ಸಂಸ್ಥೆಯನ್ನು ಡಿ ವಿ ಜಿ ಅವರು ಸ್ಥಾಪಿಸಿದ ಸಂಸ್ಥೆಯಾಗಿದೆ ಅಂತ ನೋಡ್ಬೋದು. ಅರೆ ಮುಂದೆ ನೋಡ್ತೋಣ ಮಕ್ಕಳೇ. ಇಲ್ಲಿ ಅಭ್ಯಾಸದಲ್ಲಿ ಇಲ್ಲಿ ಮೊದಲನೇದು ಆ ನೋಡಿದ್ವಿ. ಈಗ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇವು ನೋಡ್ತೋಣ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ, ನೋಡ್ತೋಣ. ಮೊದಲು ನೋಡಿ, ರಸೂಲ್ ಖಾನ್ ಅವರು ಡಿ ವಿ ಜಿ ಅವರ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಸಹಾಯವೇನು ಅಂತ ಕೇಳಿದರೆ, ಓಕೆನಾ? ಇಲ್ಲಿ ಉತ್ತರ ನೋಡಿ, ಗುಂಡಣ್ಣ ತುಂಬಾ ಚುರುಕಾದ ಹುಡುಗ, ಅವನು ಮುಂದೆ ಓದಲೇಬೇಕು ಅಂತ ರಸೂಲ್ ಖಾನ್ ಹಠ ಹಿಡಿದಿದ್ದರು. ಅದಕ್ಕಾಗಿ ಡಿ ವಿ ಜಿ ಅವರನ್ನು ತನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬೋರಿಂಗ್ ಪೇಟೆ, ಬೋರಿಂಗ್ ಪೇಟೆ ಅಂದ್ರೆ ಈಗ ಬಂಗಾರಪೇಟೆ ಅಂತ ಕರಿತೇವೆ, ಓಕೆನಾ? ಬೋರಿಂಗ್ ಪೇಟೆಗೆ ಹೋಗಿ ಬೆಂಗಳೂರು ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ ಒಂದು ರೂಪಾಯಿ ಕೈ ಖರ್ಚಿಗೆ ಕೊಟ್ಟು ರಸೂಲ್ ಖಾನ್ ಅವರು ಡಿ ವಿ ಜಿ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ರು ಅಂತಕ್ಕಂಥದ್ದು ನೋಡ್ಬೋದು. ಮುಂದಿನ ನೋಡ್ತೋಣ. ಎರಡನೇ ನೋಡಿ, ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಏನು ಹೇಳಿದ್ರು? ಏನ್ ಹೇಳಿದ್ರು ನೋಡಿ, ಉತ್ತರ, ಈ ಮನುಷ್ಯನ ರೀತಿಯೇ ಬೇರೆ, ಇವರಿಗೆ ನಾವು ಹಣ ಕೊಡಲು ಬರುವುದಿಲ್ಲ, ಅದನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡಿ ಎಂದು ವಿಶ್ವೇಶ್ವರಯ್ಯವರು ತಮ್ಮ ಕಾರ್ಯದರ್ಶಿಗೆ ಹೇಳಿದ್ರು ಅಂತಕ್ಕಂಥ ನೋಡ್ಬೋದು. ಓಕೆನಾ? ಮೂರನೇ ನೋಡಿ, ಡಿ ವಿ ಜಿ ಅವರು ಏಕೆ ಸಂಭಾವನೆಯನ್ನು ಪಡ್ಲಿಲ್ಲ? ಯಾಕೆ ಸಂಭಾವನೆ ಪಡ್ಲಿಲ್ಲ, ರೊಕ್ಕಿಸ್ಕೊಳ್ಳಿಲ್ಲ ಅಂತ ನೋಡಿದರೆ, ಉತ್ತರ, ಪತ್ರಕರ್ತನಾದ ಡಿ ವಿ ಜಿ ವರದಿ ಮಾಡುವುದು ಪತ್ರಕರ್ತನ ಕರ್ತವ್ಯ ಎಂದು ಭಾವಿಸಿದ್ರು.
ಓಡಾಟಕ್ಕೆ ಖರ್ಚು ಆದ್ರೆ ಪತ್ರಿಕೆಯವರು ಕೊಡಬೇಕು, ಸರ್ಕಾರವಲ್ಲ ಎಂಬುದು ಅವರ ನಿಲುವಾದ್ದರಿಂದ ನಿಲುವಾಗಿದ್ದರಿಂದ ಡಿ ವಿ ಜಿ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ ಅಂತಕ್ಕಂಥದ್ದು. ಮುಂದೆ ನಾಲ್ಕನೇ ನೋಡಿ, ಡಿ ವಿ ಜಿ ಅವರ ಶ್ರೀಮತಿ ಅವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗ್ಲಿಲ್ಲ ಅಂತ ನೋಡಿದರೆ ಉತ್ತರ, ಡಿ ವಿ ಜಿ ಅವರದು ಬಡತನದ ಜೀವನ. ಅವರ ಶ್ರೀಮತಿಯವರ ಹತ್ತಿರ ಕೇವಲ ಒಂದೇ ಸೀರೆ ಇದ್ದಿತು, ಅಲ್ಲದೆ ಸೀರೆ ಒಂದೆರಡು ಕಡೆ ಹರಿದಿತ್ತು. ಅಂತ ಸ್ಥಿತಿಯಲ್ಲಿ ಬಂಧುಗಳ ಮನೆಗೆ ಹೋದ್ರೆ ಜನ ಅವರ ಪತಿಯನ್ನು ಕುರಿತು ಆಡಿಕೊಳ್ಳುತ್ತಾರೆ. ತಮ್ಮ ಪತಿಯ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದ ನಡೆದುಕೊಳ್ಳುವುದು ತಮ್ಮ ಕರ್ತವ್ಯ ಎಂದು ಭಾವಿಸಿದ ಅವರ ಶ್ರೀಮತಿ ಅವರ ಬಂಧುಗಳ ಮನೆಗೆ ಹೋಗ್ಲಿಲ್ಲ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ, ಐದನೇದು, ಎಲ್ಲರೊಳಗೊಂದಾಗಿ ಬಾಳುವ ಬಗೆಯನ್ನು ಡಿ ವಿ ಜಿ ಹೇಗೆ ಚಿತ್ರಿಸಿದ್ದಾರೆ ನೋಡಿದರೆ ಉತ್ತರ ನೋಡಿ, ಬೆಟ್ಟದ ಕೆಳಗೆ ಬೆಳೆಯುವ ಹುಲ್ಲಿನ ಹಾಗೆ ಮನೆಗೆ ಮಲ್ಲಿಗೆಯಾಗಿ ಇರಬೇಕು. ಕಷ್ಟಗಳ ಮಳೆ ಸುರಿದರೂ ಧೃತಿಗೆಡದೆ ಧೈರ್ಯದಿಂದಿರುವಂತೆ ಕಲ್ಲಿನ ರೀತಿ ಇರಬೇಕು. ದೀನ ದುರ್ಬಲರನ್ನು ಕಂಡರೆ ಬೆಲ್ಲ ಸಕ್ಕರೆಯಂತೆ ಪ್ರೀತಿಯಿಂದ ಕಾಣಬೇಕು. ಎಲ್ಲರಲ್ಲೂ ನಾವು ಒಬ್ಬರಾಗಿ ಬಾಳಬೇಕು ಎಂದು ಡಿ ವಿ ಜಿ ಚಿತ್ರಿಸಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು. ಮುಂದೆ ನೋಡ್ತೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈಗ ಇದು ಆ ಕೊಟ್ಟಿರುವ ಎರಡು ಮೂರು ವಾಕ್ಯದಲ್ಲಿ ನೋಡಿದ್ವಿ. ಹಾಗಾದ್ರೆ ಈಗ ಏನ್ ನೋಡ್ತಾ ಇದೀವಿ ನೋಡಿದಾರೆ ಇಲ್ಲಿ ಮುಂದೆ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯದಲ್ಲಿ ಉತ್ತರಿಸಿ ನೋಡ್ತೋಣ ಇವನ್ನ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ರಲ್ಲ. ಮೊದಲನೇದು, ಡಿ ವಿ ಜಿ ಅವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೆಯಿರಿ. ಅವರ ವ್ಯಕ್ತಿತ್ವ ಸಂಗ್ರಹಿಸಿ ಬರೀಬೇಕಂತೆ. ನೋಡಿ ಉತ್ತರ ಅಂತಕ್ಕಂಥದ್ದು, ಡಿ ವಿ ಜಿ ಅವರು ಆಸೆ ಆಮಿಷಗಳಿಗೆ ಒಳಗಾಗದ ವ್ಯಕ್ತಿ, ಕನ್ನಡ ಸಾಹಿತ್ಯದ ಅಪ್ರತಿಮ ಪ್ರತಿಭಾವಂತ ಸಾಹಿತಿ, ಪತ್ರಕರ್ತ, ಸಂಪಾದಕ, ರಾಜಕಾರಣಿ, ಬದುಕಿನ ಮೌಲ್ಯಗಳಿಗೆ ಬೆಲೆ ಕೊಟ್ಟ ಜೀವನವನ್ನು ಸಾರ್ಥಕಗೊಳಿಸಿಕೊಂಡರು. ದಿವಾನ ಮಿರ್ಜಾ ಸಾಹೇಬರು ಸಹ ಡಿ ವಿ ಜಿ ಅವರ ಸ್ನೇಹವನ್ನು ಬಯಸುತ್ತಿದ್ದ ಬಯಸುತ್ತಿದ್ದರು. ದಿವಾನ ಮಿರ್ಜಾ ಮಿರ್ಜರವರು ಸಹ ಡಿ ವಿ ಜಿ ಅವರ ಸ್ನೇಹವನ್ನು ಬಯಸುತ್ತಿದ್ದರು. ದೊಡ್ಡ ದೊಡ್ಡ ಡಿಗ್ರಿ ಪಡೆದವರಲ್ಲವಾದರೂ ಇವರದು ಸತ್ವಶಾಲಿ ವ್ಯಕ್ತಿತ್ವ. ಕೇವಲ ಶೀಲ, ವಿವೇಕ, ನಿಸ್ಸಹತೆ, ಸ್ವಯಂ ಅರ್ಜಿತ ಪಾಂಡಿತ್ಯ, ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ ಮಿರ್ಜರ ಕಾಲಕ್ಕೆ ಡಿ ವಿ ಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ದರು. ಡಿ ವಿ ಜಿ ಅವರದು ಹೋಲಿಕೆ ಇಲ್ಲದ ಅಪರೂಪ ವ್ಯಕ್ತಿತ್ವ. ಹೆಸರಾಂತ ಪತ್ರಕರ್ತರಾಗಿದ್ದರು, ಹಿರಿಯ ವೇದಾಂತಿಯಾಗಿದ್ದರು, ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆ ಉಳ್ಳವರಾಗಿದ್ದ ಉಳ್ಳವರಾಗಿದ್ದರು. ತನಗಾಗಿ ಆಸ್ತಿ ಹಣ ಗಳಿಸದೆ ಸದಾ ಸಮಾಜಮುಖಿಯಾಗಿ ಆದರ್ಶ ರಾಷ್ಟ್ರ ನಿರ್ಮಾಣಕ್ಕೆ ದಣಿಯದೇ ದುಡಿದರು ಅಂತಕ್ಕಂಥದ್ದು. ಓಕೆನಾ? ಮುಂದೆ ನೋಡ್ತಾ ಹೋಗೋಣ.
ಎರಡನೇ ನೋಡಿ, ಡಿ ವಿ ಜಿ ಅವರಿಗೂ ಅವರ ಶ್ರೀಮತಿ ಅವರಿಗೂ ನಡೆದ ಸಂಭಾಷಣೆಯನ್ನು ಬರೆಯಿರಿ ಅಂತ ಕೇಳಿದ್ರೆ, ಅವರು ಸಂಭಾಷಣೆ ಏನ್ ಮಾತಾಡಿಕೊಂಡು ಸಂಭಾಷಣೆ ಬರೀರಿ ಅಂತ ಕೇಳಿದ್ರೆ ಉತ್ತರ, ಒಮ್ಮೆ D V G D ವಿಜಿಯ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಆರತಿ ಅಕ್ಷತೆಯ ಹೊತ್ತಾದರೂ ಹೆಂಡತಿ ಮನೆಯಲ್ಲೇ ಇದ್ದಾರೆ. ಆಗ ಡಿ ವಿ ಜಿ ಅವರು ಕೇಳಿದ್ರು. ಏನ್ ಕೇಳಿದ್ರು ನೋಡಿದ್ರೆ, ಡಿ ವಿ ಜಿ ಕೇಳ್ತಾರೆ, ನೀನು ಉತ್ಸವಕ್ಕೆ ಹೋಗುದಿಲ್ವೇ? ಅವಾಗ ಶ್ರೀಮತಿ ಹೇಳ್ತಾರೆ, ಇಲ್ಲ. ಅವಾಗ ಡಿ ವಿ ಜಿ ಹೇಳ್ತಾರೆ, ಯಾಕೆ ಅಂತ ಕೇಳ್ತಾರೆ. ಶ್ರೀಮತಿ ಪತ್ನಿ ಹೇಳ್ತಾರೆ, ಮಕ್ಕಳನ್ನು ಕಳಿಸಿದ್ದೇನಲ್ಲ, ಮಕ್ಕಳನ್ನು ಕಳಿಸಿದೇನಲ್ಲ ಅಂತ ಹೇಳ್ತಾರೆ. ಆ ಅಂದ್ರೆ ಡಿ ವಿ ಜಿ ಅವ್ರು ಕೇಳ್ತಾರೆ, ಅದು ಸರಿ, ನೀನು ಹೋಗಬೇಕಷ್ಟೇ, ಅವರು ನಮಗೆ ಬಹಳ ಬೇಕಾದವರು, ನೀನು ಹೋಗದಿದ್ದರೆ ಬೇಸರ ಪಡುವುದಿಲ್ವೇ ಅಂತ ಕೇಳ್ತಾರಂತೆ ಅವರು. ಆಗ ಶ್ರೀಮತಿ ಹೇಳ್ತಾರೆ, ಮನೆಯಲ್ಲಿ ಯಾರಾದ್ರೂ ಇರ್ಬೇಕಲ್ಲ, ಯಾರಾದ್ರೂ ಇರ್ಬೇಕಲ್ಲ ಅಂತ ಹೇಳ್ತಾರಂತೆ ಶ್ರೀಮತಿ. ಅಂದ್ರೆ ಡಿ ವಿ ಜಿ ಹೇಳ್ತಾರೆ, ನಾನು ಇರುತ್ತೇನೆ, ನೀನು ಹೋಗಿ ಬಾ ಅಂತೇಳಿ ಡಿ ವಿ ಜಿ ಅವ್ರು ಹೇಳ್ತಾರಂತೆ. ಮುಂದೆ ಏನಾಯ್ತು ನೋಡ್ಕೊಳ್ಳೋಣ. ಅವರ ಶ್ರೀಮತಿ ಹೇಳ್ತಾರೆ, ನಾನು ಹೇಳಬಾರದೆಂದಿದ್ದೆ, ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸುತ್ತಿದ್ದೀರಿ. ನನ್ನ ಹತ್ತಿರ ಇರುವುದು ಒಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ. ನಾನು ಈ ಬಟ್ಟೆಯಲ್ಲಿ ಹೋದರೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳೋದಿಲ್ವೇ? ಬಂಧುಗಳ ಮನೆಗೆ ಹೋಗಿ ಬರಬಹುದು. ಹೇಗೆ ನನಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದು ನನಗೆ ಕರ್ತವ್ಯವೇ ಅಲ್ವೇ ಎಂದು ಹೇಳಿದರು. ಓಕೆ, ಇಲ್ಲಿ ನೋಡಿ, ಏಳೆಂಟು ವಾಕ್ಯಗಳನ್ನ ತಿಳ್ಕೊಂಡ್ವಿ. ಈಗೇನ್ ತಿಳಿತಾ ಇದೀವಿ? ಈ ಸಂದರ್ಭದಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ, ಇದು ತಿಳಿತಾ ಹೋಗೋಣ. ಓಕೆ, ಇಲ್ಲಿ ನೋಡಿ, ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಿದೆ. ಮೊದಲನೇದು, ಏನು ಬಂದಿರಿ ಗುಂಡಪ್ಪ? ಈ ಮಾತು ನೋಡಿದರೆ ಉತ್ತರ ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ ಎಂಬ ಗದ್ಯವಾದದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು, ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆ ನಂತರ ಸಂದರ್ಭ, ಯಾವ ಸಂದರ್ಭದಲ್ಲಿ ಮಾತು ಹೇಳಿದ್ರು ನೋಡಿದರೆ, ದಸರಾ ಉತ್ಸವ ಕುರಿತು ವರದಿ ಮಾಡಿದ್ದಕ್ಕಾಗಿ ಗುಂಡಪ್ಪನವರಿಗೆ ಸರ್ಕಾರದಿಂದ ಸಂಭಾವನೆ ಬಂದಾಗ ಅದನ್ನು ಇಷ್ಟಪಡದೆ ಡಿ ವಿ ಜಿ ಅವರು ಹಣವನ್ನು ಹಿಂತಿರುಗಿಸಲು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಳಿಗೆ ಹೋದ ಸಂದರ್ಭದಲ್ಲಿ ಸರ್ ಎಂ ವಿ ಅವರು ಡಿ ವಿ ಜಿ ಅವರನ್ನು ಆತ್ಮೀಯತೆಯಿಂದ ಹೀಗೆ ಈ ಮೇಲಿನ ಮಾತನ್ನು ಹೇಳಿದ್ರು. ಯಾವ ಮಾತಂದ್ರಿನ, ಏನು ಬಂದಿರಿ ಗುಂಡಪ್ಪ ಅಂತ ಕೇಳ್ತಾರೆ. ಓಕೆನಾ? ಸ್ವಾರಸ್ಯ ನೋಡಿದಾರೆ ಇಲ್ಲಿ ಡಿ ವಿ ಜಿ ಅವರ ಕರ್ತವ್ಯ, ಜವಾಬ್ದಾರಿ, ನಿಷ್ಠಾವಂತತೆ ಮತ್ತು ವಿಶ್ವೇಶ್ವರಯ್ಯನವರ ಆತ್ಮೀಯತೆ ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಮುಂದೆ ನೋಡಿ, ಇಲ್ಲಿ ಎರಡನೇ ನೋಡಿ, ನೀನು ಉತ್ಸವಕ್ಕೆ ಹೋಗೋದಿಲ್ವೇ ಅಂತೇಳಿ ಈ ಮಾತಿನ ಬಗ್ಗೆ ಏನ್ ನೋಡಿದಾರೆ, ಮೊದಲು ಆಯ್ಕೆ ಅಂತಕ್ಕಂಥ ಬರೀಬೇಕು. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ ಎಂಬ ಗದ್ಯ ಭಾಗದಿಂದ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಓಕೆನಾ? ಆಯ್ಕೆ ಬರಬೇಕು. ಅದಾನಂತರ ಸಂದರ್ಭ ಬರೀಬೇಕು. ಒಮ್ಮೆ ಡಿ ವಿ ಜಿ ಅವರ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಆರತಿ ಅಕ್ಷತೆಯ ಹೊತ್ತಾದ್ರೂ ಹೆಂಡತಿ ಮನೆಯಲ್ಲೇ ಇದ್ದಾರೆ. ಆ ಸಂದರ್ಭದಲ್ಲಿ ಡಿ ವಿ ಜಿ ಅವರು ಶ್ರೀಮತಿಯವರನ್ನು ಹೀಗೆ ಪ್ರಶ್ನಿಸುತ್ತಾರೆ. ಏನಂತೇಳಿ, ನೀನು ಉತ್ಸವಕ್ಕೆ ಹೋಗೋದಿಲ್ವೇ ಅಂತ ಪ್ರಶ್ನಿಸ್ತಾರೆ. ಓಕೆನಾ? ಈ ಮೇಲಿನ ಮಾತನ್ನು ಪ್ರಶ್ನಿಸ್ತಾರೆ. ಆನಂತರ ಸ್ವಾರಸ್ಯ, ಡಿ ವಿ ಜಿ ಅವರು ನಿಜ ಸಂಗತಿ ತಿಳಿಯದೆ ತಮ್ಮ ಹೆಂಡತಿ ಬಂಧುಗಳ ಮನೆಗೆ ಹೋಗುವುದಿಲ್ಲವೇ ಹೋಗುವುದಿಲ್ಲವೇ ಎಂದು ಪ್ರಶ್ನಿಸುವುದು ಇಲ್ಲಿನ ಸ್ವಾರಸ್ಯವಾಗಿದೆ ಅಂತಕ್ಕಂಥದ್ದು. ಓಕೆ, ಮೂರನೇ ಸಂದರ್ಭ ನೋಡಿ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ. ಈ ಮಾತಿನ ಬಗ್ಗೆ ಬರೆಯಬೇಕಾಗತ್ತೆ, ಆಯ್ಕೆ ಬರೆಯಬೇಕಾಗತ್ತೆ. ಈ ರೀತಿಯಾಗಿ ಬರಿಬಹುದು ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಲಕ್ಷ್ಮೀನಾರಾಯಣ ಭಟ್ಟ ಅವರು ಬರೆದಿರುವ ಸಾಹಿತ್ಯ ರತ್ನ ಸಂಪುಟ ಕೃತಿಯಿಂದ ಆರಿಸಿಕೊಳ್ಳಲಾದ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಆನಂತರ ಸಂದರ್ಭ ಬೇಕು. ಸಂದರ್ಭ ನೋಡಿ, ಡಿ ವಿ ಜಿ ಅವರ ಪತ್ನಿಯವರು ತಾವು ಬಂಧುಗಳ ಮನೆಗೆ ಉತ್ಸವಕ್ಕೆ ಹೋಗುವುದಕ್ಕೆ ಕಾರಣವನ್ನು ಕೊಡುತ್ತಾ ಕಾರಣ ಕೊಡ್ತಾ ಇದ್ರು. ಯಾರಿಗೆ? ಡಿ ವಿ ಜಿ ಕೊಡ್ತಾ ಇದ್ರು. ಆಗ ನಾನು ಮನೆಯಲ್ಲಿ ಇರುತ್ತೇನೆ, ನೀನು ಹೋಗಿ ಬಾ ಎಂದು ಹೇಳುವ ಸಂದರ್ಭದಲ್ಲಿ ಅವರ ಶ್ರೀಮತಿಯವರು ಈ ಮೇಲಿನ ಮಾತನ್ನು ಹೇಳಿದ್ರು. ಡಿ ವಿ ಜಿ ಹೇಳ್ತಾರೆ, ನಾ ಮನೆಗೆ ಇರ್ತೀನಿ ಹೋಗಿ ಬಾ ಅಂತಂದಾಗ ಹೇಳ್ತಾರೆ. ಅವಾಗ ಪತ್ನಿ ಹೇಳ್ತಾರೆ, ಈ ಮೇಲಿನ ಮಾತು ಹೇಳ್ತಾರೆ, ನನ್ನ ಹತ್ತಿರ ಇರುವುದು ಇದೊಂದು ಇದೊಂದೇ ಸೀರೆ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾರೆ. ಓಕೆನಾ? ಸ್ವಾರಸ್ಯ ನೋಡಿದರೆ ಡಿ ವಿ ಜಿ ಅವರು ಆರ್ಥಿಕವಾಗಿ ಸಬಲ ಸಬಲರಲ್ಲದ್ದು ಇಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ ಅಂತಕ್ಕಂಥದ್ದು ನೋಡಬಹುದು. ಓಕೆನಾ? ಇಲ್ಲಿ ನಾಲ್ಕನೇ ಸಂದರ್ಭ ನೋಡಿ ಮಕ್ಕಳೇ, ಹೋಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತಕ್ಕಂಥದ್ದು. ಇಲ್ಲಿ ಆಯ್ಕೆ ಅಂತಕ್ಕಂಥ ನೋಡಿದರೆ ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಂ ಲಕ್ಷ್ಮೀನಾರಾಯಣ ಭಟ್ಟರು ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆ ಬರೆಯೋದು. ಅದಾನಂತರ ನಾವು ಸಂದರ್ಭ ಬರಬೇಕಾಗುತ್ತೆ. ಬೀಜ ಮೊಳಕೆಯಾಗುವ ತಮಟೆ ಹೊಡೆಯಲಾಗುವುದಿಲ್ಲ, ಕಾಯಿ ಹಣ್ಣು ಆಗುವ ತುತ್ತೂರಿ ಊದಲಾಗುವುದಿಲ್ಲ, ಬೆಳಕನ್ನು ನೀಡುವ ಸೂರ್ಯ ಚಂದ್ರರು ಸದ್ದು ಮಾಡುವುದಿಲ್ಲ. ಆದರೆ ಮಾನವ ಮಾತ್ರ ಸಣ್ಣ ಪುಟ್ಟ ಕಾರ್ಯಗಳನ್ನು ಮಾಡಿ ಹೊಗಳಿಸಿಕೊಳ್ಳುತ್ತಾನೆಂದು ಹೇಳುತ್ತಾ ಮೇಲಿನ ಮಾತನ್ನು ಡಿ ವಿ ಜಿ ಅವರು ಹೇಳಿದ್ದಾರೆ ಅಂತ ನೋಡ್ಬೋದು. ಅದಾದ ನಂತರ ಸ್ವಾರಸ್ಯದ ಬಗ್ಗೆ ನೋಡಿದರೆ, ಪ್ರಕೃತಿಯಲ್ಲಿ ಸೂರ್ಯ, ಚಂದ್ರ, ಭೂಮಿ, ಗಾಳಿ ಮುಂತಾದವು ನಿಸ್ವಾರ್ಥತೆಯಿಂದ ಕಾರ್ಯನಿರ್ವಹಿಸುವಂತೆ ನಾವು ಸಹ ನಿಸ್ವಾರ್ಥವಾಗಿ ದುಡಿಯಬೇಕೆಂದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿ ನೋಡಬಹುದು ಮಕ್ಕಳೇ. ಓಕೆನಾ? ಐದನೇ ಸಂದರ್ಭ ನೋಡ್ತೋಣ.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರೆಂಗೆಂದೆ. ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟರು ಬರೆದಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಸಂದರ್ಭ ನೋಡಿದರೆ, ಬೆಟ್ಟದ ಕೆಳಗಿನ ಹುಲ್ಲಿನಂತೆ ಮನೆಗೆ ಕಂಪು ಸೂಸುವ ಮಲ್ಲಿಗೆಯಾಗಬೇಕು. ಕಷ್ಟಗಳು ಬಂದಾಗ ಕಂಗಾಲಾಗದೆ ಕಷ್ಟಗಳನ್ನು ಕಲ್ಲು ಹೃದಯ ಮಾಡಿಕೊಂಡು ಎದುರಿಸಬೇಕು. ಬಡವರು ಹಾಗೂ ದೀನ ದುರ್ಬಲರನ್ನು ಕಂಡರೆ ಬೆಲ್ಲ ಸಕ್ಕರೆಯಂತೆ ಸವಿಯಾಗಿ ಮಾತನಾಡಿ ಸಹಾಯ ಮಾಡಬೇಕೆಂದು ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗ ಕೃತಿಯಲ್ಲಿ ಬರೆದಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿನ ಸ್ವಾರಸ್ಯ ನೋಡಿದರೆ, ದೀನ ದುರ್ಬಲರನ್ನು ಕಂಡಾಗ ಹಿತವಾಗಿ ಮಾತನಾಡಿ ಉಪಕಾರ ಮಾಡಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಅದಾನಂತರ ನೀವು ಇಲ್ಲಿ ನೋಡಿ ಸಂದರ್ಭ ಸಹಿತ ಬರೆದ ನಂತರ ಏನ್ ಮಾಡ್ತೀರಾ ಅಂದ್ರೆ ನಾ ಬಿಟ್ಟ ಸ್ಥಳವನ್ನು ನಿಮ್ಮ ಪುಸ್ತಕದಲ್ಲಿ ಬರಿತಾ ಹೋಗಿ, ನಾ ಇಲ್ಲಿ ತೋರಿಸ್ತಾ ಹೋದೇನೆ. ಓಕೆನಾ? ಹೂ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಮೊದಲನೇದು, ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದವರು ಯಾರಂದ್ರಿನ ಮಿರ್ಜಾ ಸಾಹೇಬ ಅಂತಕ್ಕಂಥವ್ರು. ಓಕೆ, ಎರಡನೇ ನೋಡಿ, ಮಿರ್ಜಾ ಅವರ ಕಾಲಕ್ಕೆ ಡಿ ವಿ ಜಿ ದೊಡ್ಡ ಡ್ಯಾಶ್ ಎಂದು ವಿದ್ಯಾವಂತರ ವಲಯದಲ್ಲಿ ಹೆಸರಾಗಿದ್ರು. ಏನಂತ ಮೇಧಾವಿ ಅಂತಕ್ಕಂಥ, ಮೇಧಾವಿ. ಮೂರನೇ ನೋಡಿ, ಮುಳಬಾಗಿಲು ಡ್ಯಾಶ್ ಜಿಲ್ಲೆಗೆ ಸೇರಿದೆ. ಯಾವ ಜಿಲ್ಲೆಗೆ ಅಂದಾಗಿನ ಕೋಲಾರ, ಕೋಲಾರ ಜಿಲ್ಲೆಗೆ. ಓಕೆನಾ? ನಾಲ್ಕನೇ ನೋಡಿ, ಡಿ ವಿ ಜಿ ಅವರು ಮುಳಬಾಗಿಲಿನ ಡ್ಯಾಶ್ ಶಾಲೆಯಲ್ಲಿ ಲೋಯರ್ ಸೆಕೆಂಡರಿ ಪೂರ್ತಿಗೊಳಿಸಿದ್ರು. ಎಲ್ಲಿ ಪೂರ್ತಿಗೊಳಿಸಿದ್ರು ಅಂದ್ರೆ ನೋಡಿ, ಆಂಗ್ಲೋ ಆಂಗ್ಲೋ ವಾರ್ನ್ ಕ್ಯೂಲರ್. ನೋಡಿ, ಆಂಗ್ಲೋ ವರ್ನ ಕ್ಯೂ ಕ್ಯೂ ಕ್ಯೂಲರ್ ಕಾಕ ಯಾವತ್ತು. ಓಕೆನಾ? ಐದನೇ ನೋಡಿ, ಡಿ ವಿ ಜಿ ಅವರು ಕನ್ನಡ ಸಾರಸ್ವತದ ಲೋಕದ ಡ್ಯಾಶ್ ಎಂದು ಕರೆದುಕೊಂಡರು. ಯಾರಂದ್ರಿನ ಭೀಷ್ಮ ಅಂತಕ್ಕಂಥದ್ದು, ಭೀಷ್ಮ ಎಂದು ಕರೆದುಕೊಂಡರು ಅಂತಕ್ಕಂಥ ನೋಡ್ಬೋದು. ಓಕೆ, ನೋಡಿ, ಅಭ್ಯಾಸ ಚಟುವಟಿಕೆ ಅಂತೇಳಿ ಬರ್ರಿ. ಅದಾನಂತರ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಆನಂತರ ಮೊದಲನೇ ಪ್ರಶ್ನೆ, ನಾಮಪದ ಎಂದರೆ ಏನಂತ ಕೊಟ್ಟಿದಾರಲ್ಲ, ಉತ್ತರ ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು, ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನು ನಾಮಪದಗಳೆಂದು ಕರೆಯುತ್ತಾ ಕರೆಯುತ್ತೇವೆ ಅಂತಕ್ಕಂಥದ್ದು. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಎರಡನೇದು ಭಾವನಾಮ ಎಂದರೇನು ಅಂತ ಕೇಳಿದ್ರೆ, ಓಕೆನಾ? ಉತ್ತರ ನೋಡಿ, ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ನೋಡಿ, ನೋಡಿ, ಸಾರ್ ಸರ್ವನಾಮ ಎಂದರೇನು, ವಿಧಗಳಾವುವು ಅಂತ ಕೇಳಿದ್ರೆ ಓಕೆ, ಉತ್ತರ ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು ಅಂತಕ್ಕಂಥದ್ದು. ವಿಧಗಳು ನೋಡಿದರೆ ಮೊದಲನೇದು ಪುರುಷಾರ್ಥಕ ಸರ್ವನಾಮ ಅಂತ ಹೇಳಿ, ಎರಡನೇದು ಆತ್ಮಾರ್ಥಕ ಸರ್ವನಾಮ ಅಂತೇಳಿ, ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ ಅಂತಕ್ಕಂಥದ್ದು ನೋಡ್ತೇವೆ. ನಾಲ್ಕನೇ ಪ್ರಶ್ನೆ ಕೇಳಿದ್ರೆ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ ಓಕೆನಾ, ಉತ್ತರ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧ. ಉತ್ತಮ ಪುರುಷ, ಎರಡನೇದು ಮಧ್ಯಮ ಪುರುಷ, ಮೂರನೇದು ಪ್ರಥಮ ಪುರುಷ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅದ ನಂತರ ಪ್ರಾಯೋಗಿಕ ಅಭ್ಯಾಸ ಅಂತ ಕೊಟ್ಟಿದ್ದಾರೆ. ಆ ಕೊಟ್ಟಿರುವ ವಾಕ್ಯದಲ್ಲಿರುವ ನಾಮಪದಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಆ ಕೊಟ್ಟಿರುವ ವಾಕ್ಯದಲ್ಲಿರುವ ನಾಮಪದಗಳನ್ನು ಆರಿಸಿ ಬರೆಯಿರಿ ಅಂತೇಳಿ ಇಲ್ಲಿ ಬರೀರಿ. ಆ ನಂತರ ಮೊದಲನೇ ನೋಡಿ, ಇಲ್ಲಿ ನೋಡಿ, ಮೊದಲನೇದು ಡಿ ವಿ ಜಿಯ ಊರು ಮುಳಬಾಗಿಲು ಅಂತಕ್ಕಂಥದ್ದು. ಇದರಲ್ಲಿ ನಾಮಪದ ಯಾವ್ದು ನೋಡಿದರೆ ಡಿ ವಿ ಜಿ ಅಂತಕ್ಕಂಥದ್ದು ಹೆಸರು, ಇದು ಸ್ಥಳದ ಹೆಸರು ಮುಳಬಾಗಿಲು ಅಂತಕ್ಕಂಥದ್ದು. ಇವೆರಡು ನಾಮಪದಗಳು, ಆದ ಕಾರಣ ಇಲ್ಲಿ ಬರೆದೇನೆ ಉತ್ತರ. ಆ ನಂತರ ಎರಡನೇ ನೋಡಿ, ಬೆಂಗಳೂರಿನ ರೈಲಿನಲ್ಲಿ ಕೂರಿಸುತ್ತೇನೆ ಅಂದ್ರೆ ಏನಿದ್ರಲ್ಲಿ ಬೆಂಗಳೂರು ಅಂತಕ್ಕಂಥ ಊರಿನ ಹೆಸರು, ರೈಲು ಅಂತಕ್ಕಂಥ ವಸ್ತುವಿನ ಹೆಸರಾಗುತ್ತೆ. ಆದ ಕಾರಣ ಬೆಂಗಳೂರು ಮತ್ತು ರೈಲು ಅಂತಕ್ಕಂಥದ್ದು ಇಲ್ಲಿ ಬರೆದೇನೆ. ಅದ ನಂತರ ಮೂರನೇ ನೋಡಿ, ವಿಶ್ವೇಶ್ವರಯ್ಯರವರು ದಿವಾನರಾಗಿದ್ದ ಕಾಲವದು ಅಂತಕ್ಕಂಥದ್ದು. ಇದ್ರ ಉತ್ತರ ವಿಶ್ವೇಶ್ವರಯ್ಯ ಅಂತಕ್ಕಂಥದ್ದು, ದಿವಾನ್ ಅಂತಕ್ಕಂಥದ್ದು, ಕಾಲ ಅಂತಕ್ಕಂಥದ್ದು. ಓಕೆನಾ. ನಾಲ್ಕನೇ ನೋಡಿ, ಡಿ ವಿ ಜಿಯ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವವು ನಡೆಯಿತು ಅಂತಕ್ಕಂಥದ್ದು. ಇದರಲ್ಲಿ ಏನೇನು ನಾಮಪದಗಳಿದ್ದಾರೆ? ಡಿ ವಿ ಜಿ ಅಂತಕ್ಕಂಥದ್ದು, ಬಂಧುಗಳು ಅಂತಕ್ಕಂಥದ್ದು, ಮನೆ ಅಂತಕ್ಕಂಥದ್ದು, ಉತ್ಸವ ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ನಾಮಪದ ಆಗಿರ್ತವೆ. ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಇವು ನೋಡಿದ್ವಿ. ಈಗ ಇದರಲ್ಲಿ ಆ ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ವಿಭಕ್ತಿ ಎಂಬುದನ್ನು ಬರೆಯಿರಿ ಅಂತಿದೆ. ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಅದನ್ನೇ ಆ ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ವಿಭಕ್ತಿ ಎಂಬುದು ಬರೆಯಿರಿ ಅಂತ ಕೊಟ್ಟಿದ್ರೆ ಅದೇ ರೀತಿ ಬರೆದು ಮೊದಲನೇದು ದಿವಾನರನ್ನು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅನ್ನು ಅಂತಕ್ಕಂಥದ್ದು ನಾವು ಕಂಡು ಬರ್ತೇವೆ. ಇದು ದ್ವಿತೀಯ ವಿಭಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡನೇ ನೋಡಿ, ದಿನ ದಿನದ ಅ ಅಂತಕ್ಕಂಥದ್ದು ಇದೆ, ಆದ ಕಾರಣ ಅ ಅಂತ ಬರೆದು ಷಷ್ಠಿ ವಿಭಕ್ತಿ ಅಂತಕ್ಕಂಥದ್ದು ಬರೆದೇನೆ. ಮೂರನೇದು ಡಿ ವಿ ಜಿಗೆ ಅಂತ ಇದೆ, ಗೆ ಗೆ ಅಂತಕ್ಕಂಥದ್ದು ಚತು ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ಆ ಅಂದ್ರ ನಾಲ್ಕನೇದು ಬಲದಿಂದ, ದಿಂದ ಬಲದಿಂದ ಅಂದ್ರೆ ದೆಸೆಯಿಂದ ಅಂತಕ್ಕಂಥದ್ದು ಇಂದ ಪಂಚವಿಭಕ್ತಿ ಅಂತಕ್ಕಂಥದ್ದು ನೋಡ್ತೇವೆ ಇಲ್ಲಿ. ಅದ ನಂತರ ವಲಯದಲ್ಲಿ, ವಲಯದಲ್ಲಿ ಅಲ್ಲಿ ಅಂತಕ್ಕಂಥದ್ದಾಗುತ್ತೆ, ಇದು ಸಪ್ತಮಿ ವಿಭಕ್ತಿ ಅಂತಕ್ಕಂಥದ್ದಾಗುತ್ತೆ. ಮಂಕುತಿಮ್ಮನ ಅ ಅಂತಕ್ಕಂಥದ್ದಾಗತ್ತೆ, ಆ ಅಂತಕ್ಕಂಥದ್ದು ಷಷ್ಠಿ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ಇಲ್ಲಿ ಹೇಳೋದು ಶಿಕ್ಷಣವನ್ನು ಅನ್ನು ಅಂತಕ್ಕಂಥದ್ದು, ಈ ಅನ್ನು ಅಂತಕ್ಕಂಥದ್ದು ದ್ವಿತೀಯ ವಿಭಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಓಕೆನಾ. ಇಲ್ಲಿ ನೋಡಿ, ಎಂಟನೇದು ಓದಿಗೆ ಅಂತಿದೆ, ಗೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ಸಹಾಯಕ್ಕೆ, ಇದು ಕೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ಬಂಡಿಯಲ್ಲಿ ಅಲ್ಲಿ ಅಂತಕ್ಕಂಥದ್ದು ಯಾವ ಸೇರಿದ್ದು ಸಪ್ತಮಿ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ದೆಸೆಯಿಂದ ಅಂತಕ್ಕಂಥದ್ದು ಇದು ದೆಸೆಯಿಂದ ಪಂಚಮ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ರಸೂಲ್ ಖಾನನ ಅ ಅಂತಕ್ಕಂಥದ್ದು ಲಾಸ್ಟ್ ನೋಡ್ತೇವೆ, ಆ ಅಂತಕ್ಕಂಥದ್ದು ಷಷ್ಠಿ ವಿಭಕ್ತಿಗೆ ಸೇರಿರ್ತಕ್ಕಂಥದ್ದು. ಓಕೆನಾ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ನೋಡ್ತಾ ಹೋಗೋಣ. ಈಗ ಈ ಗದ್ಯ ಭಾಗದಲ್ಲಿ ಬಂದಿರುವ ಸರ್ವನಾಮ ಸರ್ವನಾಮ ಪದಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ನೋಡ್ತಾ ಹೋಗೋಣ.
ಇಲ್ಲಿ ನೋಡಿ ಮಕ್ಕಳೇ, ಈ ಈ ಗದ್ಯ ಭಾಗದಲ್ಲಿ ಬಂದಿರುವ ಸರ್ವನಾಮ ಪದಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥ ಬರೋದು. ಇಲ್ಲಿ ಸರ್ವನಾಮಗಳು ತಿಳಿಸ್ತಾ ಹೋಗಿದ್ದೇನೆ. ಅವರು ಈ ಪಾಠ ಗದ್ಯದಲ್ಲಿ ಬಂದಿರತಕ್ಕಂಥವು ಅವರು, ಅದನ್ನು, ನಾನು, ನೀನು, ಅವನು, ನೀವು, ಇದು, ಇವು, ಅವು, ನಾವು, ಅವರ, ಅದಕ್ಕಾಗಿ, ತಾನು, ತಾವು, ತಮ್ಮ, ಯಾಕೆ, ಅವರನ್ನು, ಹೇಗೆ, ಏನು ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು. ನಿಮಗೆ ಇನ್ನೂ ಹೆಚ್ಚಿನ ಒಂದು ಸರ್ವನಾಮ ಪದಗಳು ಅದರಲ್ಲಿದ್ವಾ ಕಾನ್ಸ್ಟಲಿ ಕೌಂಟ್ ಮಾಡಿ. ನಾನು ಓದಿ ತಿಳ್ಕೊಳ್ತೇನೆ, ಎಲ್ಲರೂ ಓದಿ ತಿಳ್ಕೊಳ್ತಾರೆ ಅಂತ ಹೇಳ್ತಾ,
ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ನಿಮಗೆ ಯಾವ ಒಂದು ಗದ್ಯ, ಯಾವ ಒಂದು ಪದ್ಯ, ಯಾವ ಒಂದು ಪಠ್ಯಪೂರಕ ಅಧ್ಯಯನದ ಒಂದು ಪ್ರಶ್ನೋತ್ತರ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಹೆಸರನ್ನ ಸೂಚಿಸಿ ಆ ಒಂದು ಗದ್ಯದ ಅಥವಾ ಪದ್ಯದ ಮತ್ತು ಪಠ್ಯಪೂರಕ ಚಟುವಟಿಕೆಯ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಈ ಒಂದು ವಿಡಿಯೋ ಇಷ್ಟ ಆಯ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.